ನಮಸ್ಕಾರ ಸ್ನೇಹಿತರೆ ಸ್ನೇಹಿತರೆ ನಮ್ಮ ಹತ್ರ ಒಂದು ಯೂಟ್ಯೂಬ್ ಚಾನಲ್ ಇದೆ. ಯೂಟ್ಯೂಬ್ ಮೇಲೆ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ತಾ ಇದ್ದೀವಿ. ಅದ್ರ ಜೊತೆ ಅಪ್ಲೋಡ್ ಮಾಡಿದ ಮೇಲೆ ನಾವು ಸೋಷಿಯಲ್ ಮೀಡಿಯಾದ ಮೇಲೆ ಕೂಡ ನಮ್ಮ ಚಾನಲ್ ಶೇರ್ ಮಾಡೋದಾಗಲಿ, ವಿಡಿಯೋ ಶೇರ್ ಮಾಡೋದಾಗಲಿ ಮಾಡಿದರೆ ನಾವು ಡೈರೆಕ್ಟ್ ಯೂಟ್ಯೂಬ್ ಲಿಂಕನ್ನು ಶೇರ್ ಮಾಡ್ತಾ ಇರ್ತೀವಿ. ವಾಟ್ಸಪ್ಪಲ್ಲಿ ಮಾಡೋದಾಗಲಿ, ಫೇಸ್ಬುಕ್ಕಲ್ಲಿ ಮಾಡೋದಾಗಲಿ, ಇನ್ಸ್ಟಾಗ್ರಾಮ್ದಲ್ಲಿ ಮಾಡೋದಾಗಲಿ, ಈ ರೀತಿ ನಾವು ಯಾರಿಗಾದರೂ ಲಿಂಕ್, ವಿಡಿಯೋ ಲಿಂಕ್ ಆಗಲಿ ಅಥವಾ ಯೂಟ್ಯೂಬ್ ಚಾನಲ್ ಲಿಂಕ್ ಆಗಲಿ ಶೇರ್ ಮಾಡಿದರೆ, ಶೇರ್ ಮಾಡಿದ ಮೇಲೆ ಜನ ಅದನ್ನು ಕ್ಲಿಕ್ ಮಾಡಿದರೆ, ಕ್ಲಿಕ್ ಮಾಡಿದ ತಕ್ಷಣ ಅದು ಡೈರೆಕ್ಟಾಗಿ ಬ್ರೌಸರ್ನಲ್ಲಿ ಓಪನ್ ಆಗುತ್ತೆ. ಇನ್ನು ಕೆಲವೊಬ್ಬರು ಬ್ರೌಸರಲ್ಲಿ ಚಾನಲ್ ಓಪನ್ ಮಾಡ್ಕೊಂಡು ಇಟ್ಕೊಂಡಿದ್ರೆ, ಲಾಗಿನ್ ಇದ್ದರೆ ಅದು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಬಟ್ ಕೆಲವೊಮ್ಮೆ ಏನಾಗುತ್ತೆ ಅಂದರೆ, ಲಿಂಕ್ ಮೇಲೆ ನಾವೇನು ಶೇರ್ ಮಾಡಿರ್ತೀವಿ ಆ ಲಿಂಕನ್ನು ಕ್ಲಿಕ್ ಮಾಡಿದರೆ ಬ್ರೌಸರ್ನಲ್ಲಿ ಓಪನ್ ಆದಮೇಲೆ ವಿಡಿಯೋ ಮೇಲೆ ವ್ಯೂಸ್ ಏನೋ ಬರುತ್ತೆ, ಬಟ್ ಅದರಲ್ಲಿ ಒಂದು ಕಮೆಂಟ್ ಹಾಕಬೇಕು ಅಂದರೆ ಸೈನ್ ಇನ್ ಮಾಡಿ ಅಂತ ಕೇಳುತ್ತೆ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಹೋದರೆ ಸೈನ್ ಇನ್ ಮಾಡಿ ಅಂತ ಕೇಳುತ್ತೆ. ಹೀಗೆ ಮಾಡಿದಾಗ ಸೈನ್ ಇನ್ ಮಾಡಿ ಕಮೆಂಟ್ ಮಾಡೋದಾಗಲಿ, ಸೈನ್ ಇನ್ ಮಾಡಿ ಸಬ್ಸ್ಕ್ರೈಬ್ ಮಾಡೋದಾಗಲಿ ಯಾರೂ ಮಾಡಲ್ಲ. ಸೊ ವ್ಯೂಸ್ ಬಂದಮೇಲೆ ನೋಡೋದು ನೋಡಿದ ಮೇಲೆ ಹಾಗೆ ಹೋಗ್ಬಿಡ್ತಾರೆ. ಸೊ ಹೀಗಾಗಿ ನಮ್ಮ ಚಾನಲ್ ಮೇಲೆ Subscribers increase ಆಗಲ್ಲ. ಆರ್ಗ್ಯಾನಿಕ್ ವ್ಯೂಸ್ ಬಂದರೂ ಅದಕ್ಕೆ ಒಂದು ಏನೋ ಕಮೆಂಟ್ ಹಾಕಬೇಕು ಅಂದರೆ ಅದು ಕೂಡ ಬರಲ್ಲ. ಸೊ ಈ ರೀತಿ ಆಗೋದ್ರಿಂದ ನಮಗೆ ಸಬ್ಸ್ಕ್ರೈಬರ್ ಜಾಸ್ತಿ ಆಗಲ್ಲ. ಇದನ್ನು ನಾವು ಜಾಸ್ತಿ ಮಾಡ್ಕೊಳ್ಳೋದು ಹೇಗೆ? ಇದು ಈ ರೀತಿ ಶೇರ್ ಮಾಡೋದಕ್ಕಿಂತ ಬೇರೆ ರೀತಿಯಲ್ಲಿ ನಾವು ಶೇರ್ ಮಾಡಿ ನಮ್ಮ ಚಾನಲ್ ಮೇಲೆ ಸಬ್ಸ್ಕ್ರೈಬರ್ಸನ್ನು ಜಾಸ್ತಿ ಮಾಡ್ಕೋಬೋದು. ಸೊ ಶೇರ್ ಮಾಡೋ ರೀತಿ ಹೇಗೆ ಏನು ಅನ್ನೋದು ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಹೇಳ್ಕೊಡ್ತೀನಿ. ಒಂದು ಟ್ರಿಕ್ ಇದೆ ಸ್ನೇಹಿತರೆ, ಅದನ್ನು ಬಳಸ್ಕೊಂಡು ನೀವು ನಿಮ್ಮ ಚಾನಲ್ ಲಿಂಕ್ ಆಗಲಿ, ವಿಡಿಯೋ ಲಿಂಕ್ ಆಗಲಿ ಈ ರೀತಿ ನಾನು ಹೇಳೋ ಪ್ರಕಾರ ಶೇರ್ ಮಾಡಿದರೆ ಅಲ್ಲಿ ಸೈನ್ ಇನ್ ಮಾಡೋದು ಬೇಕಾಗಿಲ್ಲ, ಅದು ಡೈರೆಕ್ಟಾಗಿ ಯೂಟ್ಯೂಬ್ ಆ್ಯಪಲ್ಲಿ ಓಪನ್ ಆಗುತ್ತೆ. ಸೊ ಅಲ್ಲಿ ಒಂದು ಚಾನಲ್ ಇದ್ದೇ ಇರುತ್ತೆ ಅಥವಾ ಒಂದು ಮೇಲ್ ಐ ಡಿಯಲ್ಲಿ ಲಾಗಿನ್ ಇದ್ದೇ ಇರುತ್ತೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡಲಿಕ್ಕೂ ಬರುತ್ತೆ, ಆಮೇಲೆ ಕಮೆಂಟ್ ಹಾಕಲಿಕ್ಕೂ ಬರುತ್ತೆ. ಸೊ ಅದು ಹೇಗೆ ಮಾಡೋದು ಅನ್ನೋದ್ರ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ತುಂಬ ಜನ ನನಗೆ ಈ ರೀತಿ ಕಮೆಂಟ್ಸ್ ಹಾಕಿ, ಸರ್ ಈ ರೀತಿ ಆಗ್ತಿದೆ, ನಾವು ಎಲ್ಲೋ ಒಂದು ಚಾನಲ್ ಲಿಂಕ್ ಶೇರ್ ಮಾಡೋದಾಗಲಿ ಅಥವಾ ಯೂಟ್ಯೂಬ್ ಮೇಲೆ ಹಾಕಿರುವಂಥ ವೀಡಿಯೋದ ಲಿಂಕ್ ಶೇರ್ ಮಾಡಿದರೆ ವಿಡಿಯೋ ಮೇಲೆ ವ್ಯೂಸ್ ಏನೋ ಬರುತ್ತೆ, ಬಟ್ ಅಲ್ಲಿ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಹೋದರೆ ಸೈನ್ ಇನ್ ಅಂತ ಬರ್ತಾ ಇದೆ ಅಂತ ಕೆಲವೊಬ್ಬರು ಕೇಳ್ತಿದ್ದಾರೆ. ಸೊ ಅದನ್ನು ಹೇಗೆ ಮಾಡೋದು ಅನ್ನೋದು ನಾನು ಇಲ್ಲಿ ತೋರಿಸ್ಕೊಡ್ತೀನಿ. ನಾನು ಸ್ಕ್ರೀನ್ ರೆಕಾರ್ಡ್ ಆನ್ ಮಾಡ್ತೀನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದರೆ ಈಗಲೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಪ್ರೆಸ್ ಮಾಡಿ, ಆಲ್ ಸೆಲೆಕ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಅದ್ರ ಜೊತೆಗೆ ಏನಾದರೂ ಕ್ವಶನ್ ಇದ್ದರೆ ಕಮೆಂಟ್ ಹಾಕಿ. ವಿಡಿಯೋ ಒಳ್ಳೆಯದು ಅನ್ನಿಸ್ತಿತ್ತು, ನನ್ನ ಹಾಕಿರೋ ವಿಡಿಯೋ ವಿಡಿಯೋ ನಿಮಗೆ ಇಷ್ಟ ಆಗ್ತಿತ್ತು ಅಂದರೆ ಒಂದು ಹೈಪ್ ಕೂಡ ಕೊಡಲಿಕ್ಕೆ ಅವಕಾಶ ಇದೆ. ಹೈಪ್ ಅವೈಲೇಬಲ್ ಇದ್ದರೆ ಹೈಪ್ ಆಪ್ಷನನ್ನು ಯೂಸ್ ಮಾಡಿ, ಹೈಪ್ ಕೊಡಿ. ಸೊ ಈಗ ಲಿಂಕ್ ಶೇರ್ ಮಾಡೋದು ಹೇಗೆ ಅದನ್ನು ನೋಡೋಣ. ಸೊ ಫಸ್ಟ್ ಇಲ್ಲಿ ನೀವು ಏನು ಮಾಡಬೇಕು ಸ್ನೇಹಿತರೆ, ಪ್ಲೇಸ್ಟೋರ್ ಓಪನ್ ಮಾಡಿ.
ಪ್ಲೇಸ್ಟೋರ್ ಓಪನ್ ಮಾಡಿದ ಮೇಲೆ ಒಂದು ಅಪ್ಲಿಕೇಶನ್ ಇದೆ. ಆ ಅಪ್ಲಿಕೇಶನನ್ನು ನೀವು ಡೌನ್ಲೋಡ್ ಮಾಡಿಕೊಂಡು ಇನ್ಸ್ಟಾಲ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇದು ಇಂಪಾರ್ಟೆಂಟ್ ಅಪ್ಲಿಕೇಶನ್ ಆಗಿದೆ. O P E N open in app ಅಂತ ಒಂದು ಅಪ್ಲಿಕೇಶನ್ ಇದೆ. ಸೊ ಇಲ್ಲಿ ನೋಡ್ಬೋದು, ಈ ರೀತಿ ಲೋಗೋ ಬರುತ್ತೆ. ಇದನ್ನು ನೀವು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಇಲ್ಲಿ ಇನ್ಸ್ಟಾಲ್ ಅಂತ ಬರುತ್ತೆ, ಇದನ್ನು ಕ್ಲಿಕ್ ಮಾಡಿ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಓಪನ್ ಇನ್ ಆ್ಯಪ್ ಅಂತ ಅಪ್ಲಿಕೇಶನ್ ಹೆಸರು, ಸಾರಿ, ಇದನ್ನು ನೀವು ಇನ್ಸ್ಟಾಲ್ ಮಾಡ್ಕೊಳ್ಳಿ. ನಿಮ್ಮ ಮೊಬೈಲಲ್ಲಿ ಇದು ಇನ್ಸ್ಟಾಲ್ ಮಾಡ್ಕೋಬೇಕು. ನಾನು ಇನ್ಸ್ಟಾಲ್ ಮಾಡ್ಕೊಳ್ತಿದ್ದೀನಿ. ನನ್ನ ಹತ್ರ ನಾನು ಡೆಸ್ಕ್ಟಾಪ್ ಮೋಡಲ್ಲಿ ಇದನ್ನು ಯೂಸ್ ಮಾಡ್ಕೊಳ್ತೀನಿ. ಸೊ ನೀವು ಅಪ್ಲಿಕೇಶನ್ ಓಪನ್ ಮಾಡ್ಕೊಳ್ಳಿ. ಸೊ ಇಲ್ಲಿ ನಿಮಗೊಂದು ಸ್ವಲ್ಪ ಡೆಮೋ ತೋರಿಸ್ತೀನಿ ನಿಮಗೆ. ಫಸ್ಟ್ ನಾನಿಲ್ಲಿ ಡೆಮೋ ತೋರಿಸ್ತೀನಿ ಸ್ನೇಹಿತರೆ. ನನ್ನ ಹತ್ರ ನಾನು ನನ್ನ ಏನು ಇನ್ಸ್ಟಾಗ್ರಾಮ್ ಇದೆ, ಇನ್ಸ್ಟಾಗ್ರಾಮ್ I ಡಿಯಲ್ಲಿ ಅದನ್ನು ಹಾಕಿದ್ದೀನಿ. ಸೊ ಹೇಗೆ ವರ್ಕ್ ಆಗುತ್ತೆ ಅದು ಫಸ್ಟ್ ತೋರಿಸ್ತೀನಿ ನಿಮಗೆ. ನಾನು ಇಲ್ಲಿ ಇನ್ಸ್ಟಾಗ್ರಾಮ್ ಓಪನ್ ಮಾಡಿದೆ. ಆಮೇಲೆ ಇನ್ಸ್ಟಾಗ್ರಾಮ್ನಲ್ಲಿ ನಾವು ಬಯೋದಲ್ಲಿ ಲಿಂಕ್ ಕೊಟ್ಟಿರ್ತೀವಿ. ಸೊ ಲಿಂಕ್ ಕರೆಕ್ಟಾಗಿ ಕೊಡಬೇಕು. ಓಕೆ, ನಾನಿಲ್ಲಿ ಲಿಂಕ್ ಮೇಲೆ ಕ್ಲಿಕ್ ಮಾಡ್ತೀನಿ. ಇಲ್ಲಿ ನೋಡಿ, Kannada Creator Guide ಚಾನಲ್ ಇದೆ, ಮೈ ಫೇಸ್ಬುಕ್ ಅಕೌಂಟ್ ಇದೆ, ಎಕ್ಸ್ ಇದು ಇದೆ, ಮೈ, ಈ ರೀತಿ ನಾನೆಲ್ಲ ಹಾಕಿದ್ದೀನಿ. ಕ ಲ ಕೊನೆಯಲ್ಲಿದೆ ನೋಡಿ Kannada Creator Guide ಅಂತ, ಇದೊಂದು ಫೇಸ್ಬುಕ್ ಪೇಜ್ ಇದೆ. ನಾನು ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಸೊ ಕ್ಲಿಕ್ ಮಾಡಿದರೆ ಡೈರೆಕ್ಟ್ ಅಪ್ಲಿಕೇಶನ್ ಓಪನ್ ಆಗುತ್ತೆ. ನೀವು ನೋಡ್ಬೋದು, ನಿಮ್ಮ ಹತ್ರ ಇದು ಅಪ್ಲಿಕೇಶನಲ್ಲಿ ಓಪನ್ ಆಗಲ್ಲ. ಸೊ ನೀವು ಟ್ರೈ ಮಾಡಿ ನೋಡಿ. ಸೊ ಇದು ನಂದು ಡೈರೆಕ್ಟ್ ಯಾವುದರಲ್ಲಿ ಓಪನ್ ಆಯಿತು ಅಂದರೆ ಅಪ್ಲಿಕೇಶನಲ್ಲಿ ಓಪನ್ ಆಗಿ ಆಗಿದೆ. ಸೊ ಇಲ್ಲಿ ಮೇಲ್ಗಡೆ ನೋಡಿ, Kannada Creator Guide ಹನ್ನೊಂದು ಸಾವಿರ ಫಾಲೋವರ್ಸ್ ಕೂಡ ಇದ್ದಾರೆ. ಯೂಟ್ಯೂಬ್ ಲಿಂಕ್ ಕೂಡ ಒಂದು ಹಾಕಿದ್ದೀನಿ ಬಯೋದಲ್ಲಿ. ಸೊ ಲಿಂಕ್ ಹಾಕಿದ್ದೀನಿ. ಇದ್ರ ಮೇಲೆ ಕ್ಲಿಕ್ ಮಾಡಿದರೆ, ನಾನು ಈ ಲಿಂಕ್ ಮೇಲೆ ಕ್ಲಿಕ್ ಮಾಡ್ತೀನಿ. ಸೊ ಕ್ಲಿಕ್ ಮಾಡಿದರೆ ಫಸ್ಟ್ ಬ್ರೌಸರ್ನಲ್ಲಿ ಇದು ಲೋಡ್ ಆಗುತ್ತೆ. ಲೋಡ್ ಆದಮೇಲೆ ಸೊ ಇಲ್ಲಿ ನೋಡಿ, you are leaving our app ಅಂತ ಬರುತ್ತೆ. ಹೌದು, ನಾನು ಲೀವ್ ಮಾಡಿ ಕಂಟಿನ್ಯೂ ಮಾಡ್ತೀನಿ. ಸೊ ಅದನ್ನು ನಾನು ಫೇಸ್ಬುಕ್ ಬಿಟ್ಟು ಬಿಟ್ಟು ಈಗ ಡೈರೆಕ್ಟ್ ಯೂಟ್ಯೂಬಲ್ಲಿ ಓಪನ್ ಆಗುತ್ತೆ. ಸೊ ಈ ರೀತಿ ಮಾಡೋದ್ರಿಂದ, ಈ ರೀತಿ ನೀವು ಯೂಸ್ ಮಾಡೋದ್ರಿಂದ ಡೈರೆಕ್ಟಾಗಿ ನಾವು ಯೂಟ್ಯೂಬ್ ಬಂದುಬಿಡ್ತೀವಿ. ಆವಾಗ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಇಲ್ಲಿ ಅವಕಾಶ ಇರುತ್ತೆ. ಸೊ ಇನ್ನೊಮ್ಮೆ ಇಲ್ಲಿ ತೋರಿಸ್ತೀನಿ ಸ್ನೇಹಿತರೆ, ನಾನು ಫೇಸ್ಬುಕ್ಕಿಗೆ ಬಂದಿದ್ದೆ. ಆಮೇಲೆ ಇನ್ನೊಂದು ಬೇರೆ ಲಿಂಕ್ ಓಪನ್ ಮಾಡಿ ನಿಮ್ಗೆ ತೋರಿಸ್ತೀನಿ ಯಾವ ರೀತಿ ಬರುತ್ತೆ ಅಂತ. ಅಕಸ್ಮಾತಾಗಿ ಬ್ರೌಸರಲ್ಲಿ ಇದು ಓಪನ್ ಆದರೂ ಕೂಡ ಅಲ್ಲಿ ಸಬ್ಸ್ಕ್ರೈಬ್ ಬಟನ್ ಬಂದುಬಿಡುತ್ತೆ. ಇಲ್ಲಿ ತೋರಿಸ್ತೀನಿ ನಿಮಗೆ. ನಂದು ಫಸ್ಟ್ ಒಂದು ಅಂದರೆ ಏನು Kannada Creator Guide channel link ಇದೆ, ಅದನ್ನು ಕ್ಲಿಕ್ ಮಾಡ್ತೀನಿ. ಇಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ನೋಡಿ, ಈ ರೀತಿ ಕೂಡ ಲಿಂಕ್ ಹಾಕ್ಬೋದು. ಡೈರೆಕ್ಟ್ ಇಲ್ಲಿ ಸಬ್ಸ್ಕ್ರೈಬ್ ಮಾಡಿ ಅಂತ ಒಂದು ಬಟನ್ ಬಂದು ಬರ್ ಬಂದುಬಿಡುತ್ತೆ. ನೀವು ನೋಡಿ ಇಲ್ಲಿ ಕಾಣುತ್ತೆ ನಿಮಗೆ. ಸೊ ಚಾನಲ್ ಓಪನ್ ಆದ ತಕ್ಷಣ ಇಲ್ಲಿ ಕಂಪ್ಲೀಟಾಗಿ ಇಲ್ಲಿ ನೋಡಿ ಸಬ್ಸ್ಕ್ರಿಪ್ಷನ್ ಅಂತ ಬರುತ್ತೆ. ಇಲ್ಲಿ ನೋಡ್ಬೋದು ಈ ರೀತಿ ಕನ್ಫರ್ಮ್ ಚಾನಲ್ ಸಬ್ಸ್ಕ್ರಿಪ್ಷನ್ ಅಂತ ಬರುತ್ತೆ. ಇಲ್ಲಿ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಕೇಳುತ್ತೆ. ಸೊ ಈ ರೀತಿ ಎಲ್ಲ ನೀವು ಲಿಂಕ್ ಹಾಕಿ ನಿಮ್ಮ ಚಾನಲ್ ಮೇಲೆ ಸಬ್ಸ್ಕ್ರೈಬರ್ಸನ್ನು ಗೇನ್ ಮಾಡ್ಕೋಬೋದು. ಸೊ ಕೆಲವೊಂದಿಷ್ಟು ಟ್ರಿಕ್ ಇರುತ್ತೆ, ಅದನ್ನು ನೀವು ನಾವು ಯಾವಾಗಲೂ ಯೂಸ್ ಮಾಡ್ತಾ ಇರಬೇಕು ಸ್ನೇಹಿತರೆ. ಸೊ ನಾವು ಏನು ಮಾಡಿದ್ದೀವಿ, ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡ್ಕೊಂಡಿದ್ದೀವಿ. ಆ ಅಪ್ಲಿಕೇಶನ್ ಫಸ್ಟ್ ನಾವು ಇಲ್ಲಿ ಏನು ಮಾಡೋಣ, ಓಪನ್ ಮಾಡೋಣ. ಯಾವುದದು ಓಪಿ ಓಪನ್ ಇನ್ ಆ್ಯಪ್ ಅನ್ನೋದು ಈ ಅಪ್ಲಿಕೇಶನ್ ಇದೆ. ಸೊ ಇದನ್ನು ನೀವು ಓಪನ್ ಮಾಡಿ, ಡೌನ್ಲೋಡ್ ಮಾಡ್ಕೊಂಡು ಇನ್ಸ್ಟಾಲ್ ಮಾಡ್ಕೊಂಡಿರ್ತೀರ, ಇದನ್ನು ಓಪನ್ ಮಾಡಿ. ಈಗ ಇದನ್ನು ನಾವು ಲಾಗಿನ್ ಮಾಡಬೇಕು. ನಾನೇನು ಮಾಡ್ತೀನಿ, ಇಲ್ಲಿ ಕೆಳಗಡೆ ನೋಡಿ ಕಂಟಿನ್ಯೂ ವಿತ್ ಗೂಗಲ್ ಅಂತ ಇದೆ. ಸೊ ನೀವು ಕೂಡ ಕಂಟಿನ್ಯೂ ವಿತ್ ಗೂಗಲ್ ಅಂತಾನೆ ಅದರ ಮೇಲೆ ಕ್ಲಿಕ್ ಮಾಡಿ, ಇಲ್ಲಾಂದರೆ ಫೋನ್ ನಂಬರ್ ಹಾಕಿಯೂ ಕೂಡ ನೀವು ಮಾಡ್ಕೋಬೋದು. ಬಟ್ ನಾನು ಸಜೆಸ್ಟ್ ಮಾಡ್ತಿರೋದೇನು ಅಂದರೆ ಕಂಟಿನ್ಯೂ ವಿತ್ ಗೂಗಲ್ ಅಂತ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ. ಸೊ ಕಂಗ್ ಅದು ಮಾಡಿದ ಮೇಲೆ ಇಲ್ಲೆಲ್ಲ ಮೇಲ್ ಐ ಡಿಸ್ ಎಲ್ಲ ಓಪನ್ ಆಗುತ್ತೆ. ಯಾವುದಾದ್ರೂ ಒಂದು ಮೇಲ್ I D select ಮಾಡ್ಕೊಳ್ಳಿ. ನಾನು ನನ್ನ ಚಾನಲ್ ಮೇಲ್ I ಡಿನ ಸೆಲೆಕ್ಟ್ ಮಾಡ್ತೀನಿ. ಸೆಲೆಕ್ಟ್ ಮಾಡಿದ ಮೇಲೆ ಅದು ಲಾಗಿನ್ ತಾನಾಗೆ ತೊಗೊಳುತ್ತೆ, ಒಂದು ಸ್ವಲ್ಪ ಟೈಮ್ ತೊಗೊಳುತ್ತೆ. ಆದಮೇಲೆ ನಾವು ಇಲ್ಲಿ ನೆಕ್ಸ್ಟ್ ಏನು ಪ್ರೊಸೀಜರ್ ಇದೆ ಅದು ಮಾಡೋಣ. ಸೊ ರೆಡಿ ಆಗ್ತಿದೆ. ಸೊ ನೋಡ್ಬೋದು ಆಲ್ರೆಡಿ ನನ್ನ ಹತ್ರ ಈ ಅಕೌಂಟ್ ಇದೆ. ಈಗ ನಾನು ಜಸ್ಟ್ ಲಾಗಿನ್ ಮಾಡ್ಕೊಂಡಿದ್ದೀನಿ. ಸೊ ಈ ರೀತಿ ಬಂದಿರುತ್ತೆ. ಬಂದಮೇಲೆ ನೋಡಿ ಇಲ್ಲಿ ಸ್ಮಾರ್ಟ್ ಲಿಂಕ್ ಅಂತ ಇದೆ ಸ್ನೇಹಿತರೆ. ಸೊ ಈ ಸ್ಮಾರ್ಟ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ, ಕೆಳಗಡೆ ಕಾಣುತ್ತೆ ಸ್ಮಾರ್ಟ್ ಲಿಂಕ್ ಅಂತ. ಸೊ ಇಲ್ಲಿ ಕ್ರಿಯೇಟ್ ನ್ಯೂ ಸ್ಮಾರ್ಟ್ ಲಿಂಕ್ ಅಂತ ಬರುತ್ತೆ. ಇಲ್ಲಿ W W dot Google dot com ಅಂತ ತೋರಿಸಿದೆ. ಇಲ್ಲಿ ಚಾನಲ್ ಲಿಂಕ್ ಹಾಕಬೇಕು. ಚಾನಲ್ ಲಿಂಕ್ ಆಗಲಿ ಅಥವಾ ವಿಡಿಯೋ ಲಿಂಕ್ ಹಾಕಲಿ ನೀವು ಹಾಕಬೇಕು. ಸೊ ನಾನೇನು ಮಾಡ್ತೀನಿ, ವೈ ಟಿ ಸ್ಟುಡಿಯೋ ಓಪನ್ ಮಾಡ್ತೀನಿ ಸ್ನೇಹಿತರೆ. ವೈ ಟಿ ಸ್ಟುಡಿಯೋ ಓಪನ್ ಮಾಡಿಕೊಂಡು ನಾನು ಏನು ಮಾಡ್ತೀನಿ, ಫಸ್ಟ್ ಒಂದು ಯಾವುದಾದ್ರೂ ವೀಡಿಯೋ ಫೇಸ್ಬುಕ್ಕಲ್ಲಿ ಶೇರ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಸೊ ನನ್ನ ಹತ್ರ ಒಂದು ವೀಡಿಯೋ ಇದೆ, ಇಲ್ಲಿ ಒಂದು ನಾನು ವೀಡಿಯೋ ಓಪನ್ ಮಾಡ್ತೀನಿ. ಯಾವುದಾದ್ರೂ ಒಂದು ವೀಡಿಯೋ ಓಪನ್ ಮಾಡ್ಕೊಳ್ಳಿ. ಇಲ್ಲಿ ಮೇಲ್ಗಡೆ ನೋಡಿ ಶೇರ್ ಬಟನ್ ಬಂದು ಬಂದಿರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಬಂದಮೇಲೆ ಶೇರ್ ಬಟನ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಮೇಲ್ಗಡೆ ಒಂದು ಕಾಪಿ ಲಿಂಕ್ ಕಾಪಿ ಮಾಡಲಿಕ್ಕೆ ಬರುತ್ತೆ. ಲಿಂಕ್ ಕಾಪಿ ಮಾಡ್ಕೊಳ್ಳಿ. ಕಾಪಿ ಆದಮೇಲೆ ನಾವು ಬ್ಯಾಕ್ ಬರೋಣ. ಬ್ಯಾಕ್ ಬಂದು ಈ ಅಪ್ಲಿಕೇಶನ್ನಲ್ಲಿ ಇಲ್ಲಿ ಪೇಸ್ಟ್ ಮಾಡೋಣ. ಪೇಸ್ಟ್ ಮಾಡಿ ಇಲ್ಲಿ ಜನ್ರೇಟ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಸೊ ಹೀಗೆ ಮಾಡಿದ ಮೇಲೆ ಒಂದು ಬೇರೆ ಲಿಂಕ್ ಕ್ರಿಯೇಟ್ ಆಗಿ ಬರುತ್ತೆ. ಅದನ್ನು ಕಾಪಿ ಇದೆ, ಇದನ್ನು ಕಾಪಿ ಮಾಡ್ಕೊಳ್ಳಿ. ಸೊ ಈ ಕಾಪಿ ಮಾಡಿರುವಂಥ ಲಿಂಕನ್ನು ನೀವು ಫೇಸ್ಬುಕ್ ಆಗಲಿ ವಾಟ್ಸಪ್ಪಲ್ಲಾಗಲಿ ನೀವು ಶೇರ್ ಮಾಡ್ಬೋದು. ಸೊ ನಾನಿಲ್ಲಿ ಫಸ್ಟ್ ಒಂದು ಫೇಸ್ಬುಕ್ ಪೇಜಲ್ಲಿ ನಿಮಗೆ ಪೇಸ್ಟ್ ಮಾಡಿ ತೋರಿಸ್ತೀನಿ. ಇಲ್ಲಿ ನೋಡಿ ಈ ರೀತಿ ಬರುತ್ತೆ. ಸೊ ಹಾಕಿದ ಮೇಲೆ ಕೆಳಗಡೆ ಪ್ರಿವ್ಯೂ ಕೂಡ ತೋರಿಸುತ್ತೆ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿಕೊಂಡು ಪೋಸ್ಟ್ ಅಂತ ಕ್ಲಿಕ್ ಮಾಡಿ, ಪೋಸ್ಟ್ ಆಗುತ್ತೆ. ಸ್ವಲ್ಪ ಹೊತ್ತು ಟೈಮ್ ತೊಗೊಳುತ್ತೆ ಪೋಸ್ಟ್ ಆಗಲಿಕ್ಕೆ. ಪೋಸ್ಟ್ ಆದಮೇಲೆ ಸ್ವಲ್ಪ ಹೊತ್ತು ಟೈಮ್ ತೊಗೊಳುತ್ತೆ ಸ್ನೇಹಿತರೆ. ಪೋಸ್ಟ್ ಆಗಿದೆ, ಇಲ್ಲಿ ನೋಡು ನೋಡಿ ಪೋಸ್ಟ್ ಆಯಿತು. ಸೊ ಈ ಲಿಂಕ್ ಮೇಲೆ ನಾವು ಕ್ಲಿಕ್ ಮಾಡೋಣ. ಕ್ಲಿಕ್ ಮಾಡಿದರೆ ಡೈರೆಕ್ಟ್ ಯೂಟ್ಯೂಬಲ್ಲಿ ಇದು ಬಂದುಬಿಡುತ್ತೆ. ಅಂದರೆ ಇಲ್ಲಿ ಕೇಳುತ್ತೆ, ನೀವು ಯೂಟ್ಯೂಬ್ ಅಪ್ಲಿಕೇಶನ್ ಓಪನ್ ಮಾಡ್ತೀರಾ ಅಂತ ಹೇಳಿ. ಹೌದು, ಕಂಟಿನ್ಯೂ ಅಂತ ಕ್ಲಿಕ್ ಮಾಡ್ತಾರೆ. ಸೊ ಅಲ್ಲಿ ಓದ್ಕೊಂಡು ಕಂಟಿನ್ಯೂ ಮಾಡಿ ಕ್ಲಿಕ್ ಮಾಡ್ತಾರೆ. ಸೊ ಕ್ಲಿಕ್ ಮಾಡಿದ ತಕ್ಷಣ ನೋಡಿ ನಮ್ಮ ವಿಡಿಯೋ ನಮ್ಮ ವಿಡಿಯೋ ಇಲ್ಲಿ ಓಪನ್ ಆಗುತ್ತೆ. ಸೊ ಇಲ್ಲಿ ಓಪನ್ ಆಯಿತು ಅಂದರೆ ಇಲ್ಲಿ ಕಮೆಂಟ್ ಹಾಕ್ಬೋದು, ಸಬ್ಸ್ಕ್ರೈಬ್ ಮಾಡ್ಕೋಬೋದು, ಎಲ್ಲನೂ ಇಲ್ಲಿ ಮಾಡಲಿಕ್ಕೆ ಅವಕಾಶ ಇರುತ್ತೆ. ಸೊ ಈ ರೀತಿ ಏನು ಚಾನಲ್ ಲಿಂಕ್ ಕೂಡ ನೀವು ಶೇರ್ ಮಾಡ್ಕೋಬೋದು. ನಾನೇನು ಮಾಡ್ತೀನಿ, ಚಾನಲ್ ಓಪನ್ ಮಾಡ್ಕೊಳ್ತೀನಿ. ಓಪನ್ ಮಾಡಿದ ಮೇಲೆ ಇಲ್ಲಿ ಮೇಲ್ಗಡೆ ತ್ರೀ ಡಾಟ್ ಇದೆ, ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ಇಲ್ಲಿ ಶೇರ್ ಅಂತ ಇದೆ, ಶೇರ್ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ಕಾಪಿ ಲಿಂಕ್ ಅಂತ ಬರುತ್ತೆ. ಇದು ನಮ್ಮ ಚಾನಲ್ ಲಿಂಕ್ ಆಗಿರುತ್ತೆ ಸ್ನೇಹಿತರೆ.
ನಮಸ್ಕಾರ ಸ್ನೇಹಿತರೆ.
ಚಾನಲ್ ಲಿಂಕನ್ನು ನಾವು ಕಾಪಿ ಮಾಡ್ಕೊಂಡು ಬಂದು ಸೇಮ್ ಮತ್ತೊಮ್ಮೆ ನಾವು open app open in app ಏನು ಅಪ್ಲಿಕೇಶನ್ ಇದೆ ಅದನ್ನು ಓಪನ್ ಮಾಡೋಣ. ಕ್ರ್ಯಾಶ್ ಆಯಿತು. ನಾನು open in app application open ಮಾಡ್ತೀನಿ ಮತ್ತೊಮ್ಮೆ. ಮಾಡಿದ ಮೇಲೆ ಇಲ್ಲಿ ಮತ್ತೆ ಓಪನ್ ಆಗುತ್ತೆ. ಇಲ್ಲಿ ಕ್ರಿಯೇ ಸ್ಮಾರ್ಟ್ ಲಿಂಕ್ ಅಂತ ಇದೆ, ಇದರ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ಇಲ್ಲಿ ಪೇಸ್ಟ್ ಮಾಡಿ, ಇದನ್ನು ಪೇಸ್ಟ್ ಮಾಡಿ ಜನ್ರೇಟ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಸೊ ಕ್ಲಿಕ್ ಮಾಡಿ ಇದನ್ನು ಕಾಪಿ ಮಾಡಿಕೊಂಡು ನೀವು ಇದನ್ನು ಎಲ್ಲಿ ಬೇಕಾದಲ್ಲಿಯೂ ಶೇರ್ ಮಾಡ್ಕೋಬೋದು. ಈ ರೀತಿ ಕಾಪಿ ಮಾಡಿಕೊಂಡು ನೀವು ಎಲ್ಲಿ ಶೇರ್ ಮಾಡ್ತೀರಾ ಮಾಡಿ. ಶೇರ್ ಮಾಡಿದ ಮೇಲೆ ಆ ಲಿಂಕನ್ನು ಕ್ಲಿಕ್ ಮಾಡಿದರೆ ನಾನು ವಾಟ್ಸಪ್ಪಲ್ಲಿ ಹಾಕ್ತೀನಿ, ಇಲ್ಲಿ ಸ್ಟೇಟಸಲ್ಲಿ ಹಾಕ್ತೀನಿ. ಸಾರಿ, ಸ್ಟೇಟಸಲ್ಲಿ ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲೇನು ಮಾಡ್ತೀನಿ ನಾನು, ಈ ಲಿಂಕ್ ಏನಿದೆ ಅದನ್ನು ಪೇಸ್ಟ್ ಮಾಡ್ತೀನಿ. ಪೇಸ್ಟ್ ಮಾಡಿ ಸೆಂಡ್ ಮಾಡ್ತೀನಿ. ಸೆಂಡ್ ಮಾಡಿದ ಮೇಲೆ ನಾನು ಇದನ್ನು ಓಪನ್ ಮಾಡಿ ಇದನ್ನು ಓಪನ್ ಮಾಡಿಕೊಂಡು ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಸ್ನೇಹಿತರೆ direct application YouTube application open ಆಗುತ್ತೆ. ಒಂದು ಸ್ವಲ್ಪ ಇಲ್ಲಿ ಕೇಳುತ್ತೆ, ಕಂಟಿನ್ಯೂ ಮಾಡಿ ಅಂತ ಕೇಳಿದರೂ ನಾವು ಕಂಟಿನ್ಯೂ ಮಾಡ್ಕೋಬೋದು. ಇಲ್ಲಾಂದರೆ ಡೈರೆಕ್ಟ್ ಅಪ್ಲಿಕೇಶನ್ ಓಪನ್ ಆಗುತ್ತೆ ಯೂಟ್ಯೂಬ್ ಆ್ಯಪ್. ಆಮೇಲೆ ನಮ್ಮ ಚಾನಲ್ ಏನಿದೆ ಯೂಟ್ಯೂಬಲ್ಲಿ ಓಪನ್ ಆಗುತ್ತೆ. ಸೊ ಈ ರೀತಿ ನೀವು ಲಿಂಕ್ಸನ್ನು ಶೇರ್ ಮಾಡಬೇಕು. ಸೊ ಇದರಿಂದ ಸಬ್ಸ್ಕ್ರೈಬರ್ ಜಾಸ್ತಿ ಆಗ್ತಾರೆ ಸ್ನೇಹಿತರೆ, ಕಮೆಂಟ್ ಹಾಕ್ಬೋದು. ಸೊ ಇದು ಇದು ಈ ಟ್ರಿಕ್ ಇದೆ, ಇದನ್ನು ನೀವು ಯೂಸ್ ಮಾಡ್ಕೊಳ್ಳಿ. ಸೊ ತುಂಬ ಜನ ಕೇಳ್ತಿದ್ದೀರಿ, ಸರ್ ಈ ರೀತಿ ನಾವು ಶೇರ್ ಮಾಡಿದರೆ ಆಗ್ತಾಯಿಲ್ಲ, ಪ್ರಾಬ್ಲಮ್ ಆಗ್ತಿದೆ, ಯೂಟ್ಯೂಬಲ್ಲಿ ಓಪನ್ ಆಗಲ್ಲ, ಸೈನ್ ಇನ್ ಮಾಡಿ ಅಂತ ಕೇಳುತ್ತೆ. ಸೊ ಈ ರೀತಿ ಎಲ್ಲ ಬರ್ತಾ ಇದೆ ಸರ್, ಇದಕ್ಕೊಂದು ಸೊಲ್ಯೂಷನ್ ಕೊಡಿ ಅಂತ ಹೇಳಿ ಸುಮಾರು ಜನ ನನಗೆ ಕಮೆಂಟ್ಸ್ ಹಾಕ್ತಾಯಿದ್ರು. ಸೊ ಹಾಗಾಗಿ ಈ ವಿಡಿಯೋ ಮಾಡ್ತಿದ್ದೀನಿ. ಸೊ ಈ ರೀತಿ ನಿಮ್ಮ ಚಾನಲ್ ಲಿಂಕ್ ಆಗಲಿ, ವಿಡಿಯೋ ಲಿಂಕ್ ಆಗಲಿ, ಈ ರೀತಿ ಶೇರ್ ಮಾಡಿ. ಈ ರೀತಿ ಶೇರ್ ಮಾಡಿದರೆ ಸಬ್ಸ್ಕ್ರೈಬರ್ ಜಾಸ್ತಿ ಆಗ್ತಾರೆ, ಆಮೇಲೆ ಕಮೆಂಟ್ ಕೂಡ ಮಾಡಲಿಕ್ಕೆ ಅಲ್ಲಿ ಅವಕಾಶ ಸಿಗುತ್ತೆ. ಸೊ ಸೈನ್ ಇನ್ ಅಂತ ಬರಲ್ಲ, ಆಲ್ರೆಡಿ ಸೈನ್ ಇನ್ ಇರುತ್ತೆ, ಹಾಗಾಗಿ ಸಬ್ಸ್ಕ್ರೈಬ್ ಕೂಡ ಮಾಡ್ಕೋಬೋದು, ಕಮೆಂಟ್ ಕೂಡ ಹಾಕ್ಬೋದು. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಯೂಟ್ಯೂಬ್ನ ಇಂಥವುದೇ ಉಪಯುಕ್ತ ಮಾಹಿತಿಯ ವಿಡಿಯೋ ನೋಡಲು ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಪ್ರೆಸ್ ಮಾಡಿ, ಆಲ್ ಸೆಲೆಕ್ಟ್ ಮಾಡಿ. ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇ, ಮತ್ತೆ ಭೇಟಿಯಾಗೋಣ ಒಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಸ್ನೇಹಿತರೆ ನಮಸ್ಕಾರ.